ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. P K L season eleven action ಮುಕ್ತಾಯವಾಯಿತು. ಅದೇ ರೀತಿಯಾಗಿ ಬುಲ್ಸ್ ಅಭಿಮಾನಿಗಳಿಗೆ ಬಂತು ದೊಡ್ಡ ಸಿಹಿ ಸುದ್ದಿ. ಇನ್ನು ಬುಲ್ಸ್ ಅಭಿಮಾನಿಗಳಿಗೆ ಬಂದಿರುವ ದೊಡ್ಡ ಸಿಹಿ ಸುದ್ದಿ ಏನು ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಪಿ ಕೆ ಎಲ್ ಸೀಸನ್ ಲೆವೆನಲ್ಲಿ ಬುಲ್ಸ್ ತಂಡ ಅಜಿಂಕ್ಯ ಪವಾರ್ ಇನ್ನು ಪರದೀಪ್ ನರ್ವಾಲ್ ಅವರನ್ನು ಖರೀದಿ ಮಾಡಿತ್ತು. ಅಂದರೆ ಇಬ್ಬರು ಸೂಪರ್ ರೈಡರ್ ಅನ್ನು ನಮ್ಮ ಬುಲ್ಸ್ ತಂಡ ಆ್ಯಕ್ಷನಲ್ಲಿ ಖರೀದಿ ಮಾಡಿತ್ತು. ಅದೇ ಥರ ಈಗ ಬುಲ್ಸ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಏನಪ್ಪ ಅಂದರೆ, ಇದೀಗ ಪ್ರಾಕ್ಟೀಸ್ ಮಾಡೋಕ್ಕೆ ನಮ್ಮ ಪರದೀಪ್ ನರ್ವಾಲ್ ಅವರು ಕೂಡ ಬಂದಿದ್ದಾರೆ. ಇದು ಏನಪ್ಪ ಅಂದರೆ ಬುಲ್ಸ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿ. ಬಟ್ ಈ ಬಾರಿ ನಾವೇನಪ್ಪ ಅಂದರೆ ಹೇಗಾದರೂ ಮಾಡಿ ಪಿ ಕೆ ಎಲ್ ಸೀಸನ್ ಲೆವೆನನ್ನು ಗೆಲ್ಲಲೇಬೇಕು. ಅದೇ ಥರ ಈಗ ಕ್ಯಾಂಪ್ ಕೂಡ ಆರ್ ಬುಲ್ಸ್ ತಂಡ ಶುರು ಮಾಡಿದೆ. ಇದು ಏನಪ್ಪ ಅಂದರೆ ಬುಲ್ಸ್ ಅಭಿಮಾನಿಗಳಿಗೆ ಸಿಹಿ ಸುದ್ದಿ. ಅದೇ ಥರ ಎಲ್ಲ ಆಟಗಾರರು ಅಂದರೆ ಪೊನ್ನು ಪ್ರತಿಭನ್ ಆಗಿರ್ಬೋದು, ಅಜಿಂಕ್ಯ ಪವಾರ್, ಸೌರಭ್ ನಂದಾಲ್, ಪ್ರದೀಪ್ ನರ್ವಾಲ್ ನಾಲ್ಕು ಜನ ಆಟಗಾರರು ಎಂಟ್ರಿ ಕೊಟ್ಟಿದ್ದಾರೆ. ಇದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡ್ತಾ ಬನ್ನಿ. Thank you.